ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಕಲಾವಿದ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹೊಸದಾಗಿ ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇವತ್ತಿನ ವಿಷಯ ಬಂದು KSRTC ಬಗ್ಗೆ ಸ್ನೇಹಿತರೆ. ನಾನು ನಿನ್ನೆ ಮೊನ್ನೆ ಎಲ್ಲ ಅಭಿಮನ್ಯು ಮತ್ತು ಅರ್ಜುನ ಆನೆಯ ಬಗ್ಗೆ ವಿಡಿಯೋ ಪ್ರಶ್ನೆಗಳು ಕೇಳಿದ್ದೆ. ಇವತ್ತು KSRTC ಬಗ್ಗೆ ಮೂರು ಸಿಂಪಲ್ ಕ್ವಶನ್ಗಳು. ಆ ಮೂರೂ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಯಾರು ನೀಡ್ತಾರೋ ಅವರಿಗೆ ನಮ್ಮ ಕಡೆಯಿಂದ 100 rupees PhonePe ಹಾಕ್ತೀವಿ ಸ್ನೇಹಿತರೆ. ನಾನು ಅದೇ ಮೊನ್ನೆಯಿಂದ ಕೂಡ ಅದೇ ಕಾರ್ಯಕ್ರಮ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಸಿಂಪಲ್ ಆಗಿರೋ ಕ್ವಶನ್, ಮೂರೂ ಕ್ವಶನ್ಗೂ ಕರೆಕ್ಟಾಗಿ ಸರಿಯಾಗಿ ಮೊದಲ ಕಮೆಂಟಲ್ಲಿ ಯಾರು ಆನ್ಸರ್ ಮಾಡ್ತಾರೋ ಅವರಿಗೆ ನಾನು ಕಮೆಂಟ್ ರಿಪ್ಲೈ ಮಾಡ್ತಾ ಫೋನ್ ನಂಬರ್ ಕೇಳ್ತೀನಿ. ನೀವು ಫೋನ್ಪೇ ನಂಬರ್ ಕೊಡಿ, ನಿಮ್ಮ ಅಕೌಂಟಿಗೆ ಸ್ನೇಹಿತರೆ 100 rupees PhonePe ಮಾಡ್ತೀವಿ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ, KSRTC ಇದರ ಮೀನಿಂಗ್ ಏನು? ಮೊದಲನೇ ಪ್ರಶ್ನೆ, KSRTC ಇದರ ಮೀನಿಂಗ್ ಅಂದರೆ ಇದರ ಅರ್ಥಗಳು ಏನು? ಫಸ್ಟ್ ಆಯಿತಾ. ಎರಡನೇ ಕ್ವಶನ್ ಸ್ನೇಹಿತರೆ, KSRTCಯ ಹೆಡ್ ಆಫೀಸ್ ಎಲ್ಲಿದೆ? KSRTCಯ ಹೆಡ್ ಆಫೀಸ್ ಎಲ್ಲಿದೆ? ಇದು ಎರಡನೇ ಪ್ರಶ್ನೆ. ಮತ್ತು ಸ್ನೇಹಿತರೆ, ಮೂರನೆಯ ಪ್ರಶ್ನೆ, ಕಾರಾರಸಾನಿ ಕಾರಾರಸಾನಿ ಅಂತ KSRTC ಬಸ್ಸಲ್ಲಿ ನೋಡಿರ್ತೀರ, ಇದರ ಅರ್ಥ ಏನು ಸ್ನೇಹಿತರೆ? ಸಿಂಪಲ್ ಕ್ವಶನ್ಗಳು ಇದು, ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ. ನಮ್ಮ ಸ್ಟಾರ್ಟಿಂಗಲ್ಲೇ ತುಂಬ ದೊಡ್ಡ ದೊಡ್ಡ ಕ್ವಶನ್ಗಳು ಕೇಳೋದು ಬೇಡ ಅಂತ ಚಿಕ್ಕ ಚಿಕ್ಕ ಕ್ವಶನ್ಗಳು ಕೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ಮೂರು ಪ್ರಶ್ನೆಗಳಿಗೆ ಸರಿಯಾಗಿ ಮೊದಲ ಕಮೆಂಟಲ್ಲಿ ಯಾರು ಆನ್ಸರ್ ಮಾಡ್ತಾರೋ ಅವರಿಗೆ 100 rupees ಹೋಗುತ್ತೆ ಸ್ನೇಹಿತರೆ. ನಾನು ನಿನ್ನೆ ಅರ್ಜುನನ ಬಗ್ಗೆ ಒಂದು ವೀಡಿಯೋ ಕ್ವಶನ್ ಕೇಳಿದ್ದೆ, ಮೂರು ಕ್ವಶನ್ಗಳನ್ನ. ಅದಕ್ಕೆ ಸರಿಯಾಗಿ ಆನ್ಸರ್ ಮಾಡಿದರು. ಬಟ್ ನಾನು ಫೋನ್ಪೇ ನಂಬರ್ ಕೇಳಿದ್ದೀನಿ, ಅವರು ಇನ್ನೂ ರಿಪ್ಲೈ ಮಾಡಿಲ್ಲ. ವೀಡಿಯೋ ನೋಡ್ತಾ ಇರೋ ದಯವಿಟ್ಟು ನನ್ನ ಕಮೆಂಟ್ಗೆ ರಿಪ್ಲೈ ಮಾಡಿ, ನೀವು 100 ರುಪೀಸ್ನ ತಗೊಳ್ಳಿ ಸ್ನೇಹಿತರೆ. ಏಕೆಂದರೆ ಇದರಲ್ಲಿ ನಾವು ಸುಳ್ಳು ಮೋಸ ಅಂಥದ್ದೇನಿಲ್ಲ. ನನಗೂ ಏನು ಯೂಟ್ಯೂಬಿಂದ ತುಂಬ ದುಡ್ಡೇನು ಬರ್ತಿಲ್ಲ ಸ್ನೇಹಿತರೆ, ನನಗಿನ್ನೂ ಅರ್ನ್ ಮಾಡ್ತಾಯಿಲ್ಲ ಯೂಟ್ಯೂಬಲ್ಲಿ. ಏನಪ್ಪ ಅಂದರೆ ನಮ್ಮ ನಿಮ್ಮ ಕಮಿಟ್ಮೆಂಟ್ ಅಂದರೆ ಹೀಗೆ ನನ್ನ ವೀಡಿಯೋಸ್ ನೀವು ನೋಡ್ತಾ ಇರಬೇಕು, ನಿಮ್ಮ ಜೊತೆ ನಾನು ಕಾಂಟ್ಯಾಕ್ಟ್ ಇರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಥರ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಅತಿ ಶೀಘ್ರದಲ್ಲೇ ನೀವು ಬಯಸಿದಂತಹ KSRTCಯ ಟ್ರ್ಯಾಕ್ ಟೆಸ್ಟ್ ಇನ್ನೇನು ಕೆಲವೇ ದಿನ ಸ್ನೇಹಿತರೆ, ಇನ್ನೇನು ನೆಕ್ಸ್ಟ್ ಮಂತ್ 10 ಅಂತ ಹೇಳಿದ್ದಾರೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಕೂಡ ಅದನ್ನೇ ಹೇಳಿದ್ದೆ, ನೆಕ್ಸ್ಟ್ ಮಂತ್ 10ಗೆ ಟ್ರ್ಯಾಕ್ ಟೆಸ್ಟ್ ಕೊಡ್ತಾರೆ ಹಾಸನಲ್ಲಿ ಅಂತ. ಆದಷ್ಟು ಬೇಗನೆ ನೀವು ರೆಡಿಯಾಗಿ ಟ್ರ್ಯಾಕ್ ಟೆಸ್ಟ್ಗಳನ್ನ ನೀವು ಟ್ರೈನಿಂಗ್ ತಗೊಳ್ಳಿ, ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಬೇಗ ಬೇಗ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾರು ಮೊದಲ ಕಮೆಂಟ್ ಮೂರು ಪ್ರಶ್ನೆಗಳಿಗೆ ಸರಿಯಾಗಿ ಆನ್ಸರ್ ಮಾಡ್ತಾರೋ ಅವರಿಗೆ 100 rupees PhonePe ಮಾಡ್ತೀವಿ. ಸ್ನೇಹಿತರೆ ನೋಡಿ, ಅರ್ಥ ಮಾಡ್ಕೊಳ್ಳಿ. ಮೊದಲನೇ ಕ್ವಶನ್ KSRTC ಇದರ ಮೀನಿಂಗ್ ಏನು? ಎರಡನೇ ಕ್ವಶನ್ KSRTCಯ ಹೆಡ್ ಆಫೀಸ್ ಎಲ್ಲಿದೆ? ಮೂರನೇ ಕ್ವಶನ್ ಕಾರಾರ ಸಾನಿ ಇದರ ಅರ್ಥ ಏನು? ಮೂರು ಪ್ರಶ್ನೆಗೆ ಫಸ್ಟು, ಸೆಕೆಂಡ್, ಮೂರು, ಥರ್ಡ್ ಅಂದರೆ ಒನ್ ಬೈ ಒನ್ ಕರೆಕ್ಟಾಗಿ ನೀಟಾಗಿ ಕಮೆಂಟ್ ಮಾಡಬೇಕು ಸ್ನೇಹಿತರೆ. ಮತ್ತು ಇದೇ ರೀತಿ ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಬೇರೆ ಕ್ವಶನ್ಗಳು ತರ್ತಾ ಇರ್ತೀನಿ. ದಯವಿಟ್ಟು ನೀವು ವೀಡಿಯೋಗಳು ನೋಡ್ತಾ ಇರಬೇಕು ಸ್ನೇಹಿತರೆ. ಯಾಕೆಂದರೆ ನೀವು ನೋಡಿದ್ರೆ ನನಗೂ ಕೂಡ ವೀಡಿಯೋ ಮಾಡೋಕ್ಕೆ ಒಂದು ಪ್ರೋತ್ಸಾಹ ಸಿಗುತ್ತೆ.